Good news, good news, good news ವೀಕ್ಷಕರೇ, ಈ ನೋಡಿ ಅನ್ನಭಾಗ್ಯ ಯೋಜನೆಯಲ್ಲಿ 2 ತಿಂಗಳ ಹಣ ಆದ್ರೂ ನಿಮಗೆ ಜಮಾ ಆಗ್ತಾ ಇದೆ. ಸೊ ಇದುವರೆಗೂ ಕೂಡ ಜಮಾ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಕಾಯ್ತಾ ಇದ್ರಲ್ವಾ? ಸೊ ಪ್ರತಿಯೊಬ್ಬರಿಗೂ ಕೂಡ ನವೆಂಬರ್ ಮತ್ತು ಡಿಸೆಂಬರ್ ತಿಂಗಳ ಹಣ ಆದ್ರೂ ಜಮಾ ಆಗ್ತಕ್ಕಂಥದ್ದು. ಸೊ ಮೊನ್ನೆಯಿಂದ ಜಮಾ ಆಗ್ಲಿಕ್ಕೆ ಪ್ರಾರಂಭವಾಗಿದೆ. ಈಗ ಕೇವಲ 2ರಿಂದ 10% ಫಲಾನುಭವಿಗಳಿಗೆ ಜಮಾ ಆಗಿದೆ ಅಂತ ಹೇಳ್ಬೋದು. ಇನ್ನು 90% ಫಲಾನುಭವಿಗಳಿಗೆ ಹಣ ಬರಬೇಕಾಗಿರುವಂಥದ್ದು. ಸೊ ನಿಮಗೆ ಜಮಾ ಆಗಿಲ್ಲ ಅಂದ್ರೆ ತಲೆ ಕೆಡಿಸ್ಕೊಳ್ಳುವಂತಹ ಅಗತ್ಯವಿಲ್ಲ. ಸೊ ಮೊದಲು 18 ಜಿಲ್ಲೆಗಳಿಗಾದ್ರೂ ಜಮಾ ಆಗ್ತಾ ಇದೆ. ಸೊ ಹಾಗಾದ್ರೆ ಒಂದು 18 ಜಿಲ್ಲೆಗಳಲ್ಲಿ ಯಾವ ಜಿಲ್ಲೆ ಆಗಿರುವಂಥದ್ದು, ಸೊ ಪ್ರತಿಯೊಂದನ್ನ ವಿಡಿಯೋದಲ್ಲಿ ನಾನು ನಿಮಗೆ ವಿವರವಾಗಿ ತಿಳಿಸ್ಕೊಡೋನಿದ್ದೀನಿ. ಸೊ ಒಂದು 18 ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ನಿಮ್ಮ ಖಾತೆಗೂ ಕೂಡ ಹಣ ಜಮಾ ಆಗುವಂತಹ ಚಾನ್ಸಸ್ ಹೆಚ್ಚಾಗಿದೆ. ಸೊ ಹೀಗಾಗಿ ಬಹಳ ಇಂಪಾರ್ಟೆಂಟ್ ಮಾಹಿತಿ, ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲಿ ಅಂದ್ರೆ ದಯವಿಟ್ಟು ಬೇಗನೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ನಾನು ಡೈರೆಕ್ಟ್ ಆಗಿ ಟಾಪಿಕ್ಗೆ ಬಂದ್ಬಿಡ್ತೀನಿ. ವೀಕ್ಷಕರೇ, ಅನ್ನಭಾಗ್ಯ ಯೋಜನೆಯಲ್ಲಿ ನಿಮಗೆ ಸಾಕಷ್ಟು ಕಂತುಗಳು ಜಮಾ ಆಗಿದೆ, ಇನ್ನು ಕೆಲವೊಂದಿಷ್ಟು ಕಂತುಗಳು ಪೆಂಡಿಂಗ್ ಉಳಿದಿದೆ. ಸೊ ಹೀಗಿಂತಹ ಒಂದು ಸಂದರ್ಭದಲ್ಲಿ ನೀವು ಪೆಂಡಿಂಗ್ ಉಳಿತಕ್ಕಂತಹ ಕಂತುಗಳನ್ನ ಹೇಗೆ ಚೆಕ್ ಮಾಡ್ಕೊಳ್ಳೋದು ಅನ್ನುವಂಥದ್ದನ್ನು ನಾನು ಹೇಳಿದ್ದೀನಿ. ಹೇಗಪ್ಪ ಅಂದ್ರೆ DBT app ಮುಖಾಂತರ ನೀವು ಚೆಕ್ ಮಾಡ್ಕೊಳ್ಬಹುದಾಗಿರುತ್ತೆ. ಅಂದ್ರೆ DBT app ಅನ್ನ ಪ್ಲೇಸ್ಟೋರ್ನಲ್ಲಿ ಇನ್ಸ್ಟಾಲ್ ಮಾಡ್ಕೊಳ್ಬೇಕು. ಮೊದಲನೇದಾಗಿ ಇನ್ಸ್ಟಾಲ್ ಮಾಡಿಕೊಂಡು ನಿಮ್ಮ ಒಂದು ಮುಖ್ಯಸ್ಥೆಯ ಆಧಾರ್ ಕಾರ್ಡ್ ನಂಬರನ್ನು ಹಾಕಬೇಕು. ಮುಖ್ಯಸ್ಥೆಯದು, ಸೊ ಯಾರು ಬೇಕಾರ್ದಲ್ಲ, ನಿಮ್ಮ ಮನೆಯಲ್ಲಿ ಸದಸ್ಯರದಲ್ಲ, ಮುಖ್ಯಸ್ಥೆಯ ಆಧಾರ್ ಕಾರ್ಡ್ ನಂಬರನ್ನು ಹಾಕಬೇಕು. ನೆಕ್ಸ್ಟು ಅದೇ ರೀತಿಯಾಗಿ ನೀವು ಏನು ಮಾಡಿ, 4 ಪಿನ್ನುಗಳನ್ನು ಸೆಟ್ ಮಾಡಿ. ನಿಮಗೆ ನೆನಪಿರ್ತಕ್ಕಂತಹ 4 ಪಾಸ್ಪೋರ್ಟ್ಗಳನ್ನು ಆ ಮೇಲ್ಗಡೆ ಕೆಳಗಡೆ ಅದನ್ನು ಸೇಮ್ ಟು ಸೇಮ್ ಸೆಟ್ ಮಾಡಿದ್ರೆ, ಕನ್ಫರ್ಮ್ ಮಾಡಿದ್ರೆ ನಿಮಗೆ ನೆಕ್ಸ್ಟ್ ಟೈಮು ಲಾಗಿನ್ ಆಗುವಂತಹ ಸಂದರ್ಭದಲ್ಲಿ ಆ ಒಂದು ಇದನ್ನ ಆ ಒಂದು ಪಿನ್ಗಳನ್ನು ಹಾಕಿದ್ರೆ ಸಾಕು, ಡೈರೆಕ್ಟಾಗಿ ಲಾಗಿನ್ ಆಗ್ತೀರಿ, ಹೌದಲ್ವಾ? ಸೊ ಅದನ್ನು ಡಿಸ್ಕ್ರಿಪ್ಷನಲ್ಲಿ ವಿಡಿಯೋ ಲಿಂಕನ್ನು ಕೊಟ್ಟಿರ್ತೀನಿ. ಆ ಒಂದು ವಿಡಿಯೋ ನೋಡೋದರ ಮುಖಾಂತರ ನೀವು ಅದನ್ನು DBT ಆ್ಯಪನ್ನು ಚೆಕ್ ಮಾಡಿಕೊಂಡು ನೀವು ಗೃಹಲಕ್ಷ್ಮಿ ಯೋಜನೆಯಲ್ಲಿ ಯಾವ್ಯಾವ ಕಂತುಗಳು ಜಮಾ ಆಗಿದ್ದಾವೆ, ಯಾವ ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ, ಅನ್ನಭಾಗ್ಯ ಯೋಜನೆಯಲ್ಲಿ ಯಾವ ಕಂತುಗಳು ಪೆಂಡಿಂಗ್ ಉಳಿದಿದ್ದಾವೆ, ಯಾವ ಕಂತುಗಳು ಜಮಾ ಆಗಿದ್ದಾವೆ ಅನ್ನುವಂಥದ್ದನ್ನು ನೋಡ್ಕೊಳ್ಬಹುದು. ಬಹಳಷ್ಟು ಜನರಿಗೆ ಅನ್ನಭಾಗ್ಯ ಯೋಜನೆಯಲ್ಲಿ ಹಣನೇ ಜಮಾ ಆಗಿಲ್ಲ ಸರಿಯಾಗಿ, ಹೌದಲ್ವಾ? ಗೃಹಲಕ್ಷ್ಮಿ ಯೋಜನೆಯಲ್ಲಿ ಜಮಾ ಆಗಿದೆ, ಇಲ್ಲ ಅಂತ ಅನ್ನೋದಿಲ್ಲ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಅಮೌಂಟ್ ಜಮಾ ಆಗಿದೆ, ಆದರೆ 16ನೇ ಕಂತಿನ ಹಣ ಒಂದು ಸ್ವಲ್ಪ ಡಿಲೇ ಮಾಡ್ತಕ್ಕಂಥದ್ದು ನಮಗೆ ಕಂಡು ಬರ್ತಾ ಇದೆ. ಈ ಕಡೆ ಅನ್ನಭಾಗ್ಯದಲ್ಲಿನೇ ಹೆಚ್ಚಾಗಿ ಹಣ ಜಮಾ ಆಗ್ತಕ್ಕಂಥದ್ದು, ಜಮಾ ಆಗಿಲ್ಲ. ಸೊ ಆದಷ್ಟು KH ಮುನಿಯಪ್ಪನವರು ಇದ್ರ ಬಗ್ಗೆ ಹೆಚ್ಚಾಗಿ ಅಪ್ಡೇಟ್ಸ್ ಕೊಡೋದಿಲ್ಲ. ಈ ಕಡೆ ಗೃಹಲಕ್ಷ್ಮಿ ಯೋಜನೆಯಲ್ಲಿ ನೀವು ಕೇಳ್ತಾ ಇರ್ಬೋದು ಅಪ್ಡೇಟು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಇನ್ನೂ ಚೇತರಿಸಿಕೊಂಡಿಲ್ಲ. ಸೊ ಅವರು ಅಪ್ಡೇಟ್ ಕೊಡ್ತಾನೆ ಇದ್ರು, ಪ್ರತಿ ವಾರದಲ್ಲಿ ಒಂದ್ಸಾರಿ ಆದರೂ ಇದ್ರ ಬಗ್ಗೆ ಅಪ್ಡೇಟನ್ನು ಕೊಡ್ತಾನೆ ಇದ್ರು. ಸೊ ಅವ್ರಿಗೂ ಒಂದು ಸ್ವಲ್ಪ ಈಗ ಗೊತ್ತಲ್ವಾ ಆಕ್ಸಿಡೆಂಟ್ ಆಗಿರುವಂಥದ್ದು. ಸೊ ಬೆನ್ನು ಮೂಳೆಗಳಲ್ಲಿ ಸೀಳಿಕೆಗಳು ಕಂಡು ಬಂತಕ್ಕಂಥದ್ದು. ಸೊ ಇದಕ್ಕಾಗಿ ಬೆಡ್ ರೆಸ್ಟ್ ಅನ್ನು ಹೇಳಿದ್ದಾರೆ ಒಂದು ಬಂತು. ಸೊ ಹೀಗಾಗಿ ಅವರು ಒಂದು ಸ್ವಲ್ಪ ಟೈಮ್ ತಗೊಳ್ತಾರೆ, ಆಮೇಲೆ ಒಂದು ಅಪ್ಡೇಟ್ ಅನ್ನು ಕೊಡಬಹುದು. ಆದ್ರೆ 16ನೇ ಕಂತಿನ ಹಣದ ಬಗ್ಗೆ ನಾನು ಡೀಟೇಲ್ ಆಗಿ ಈಗಾಗಲೇ ವಿವರಣೆ ಕೊಟ್ಟಿದ್ದೇನೆ, ಹಿಂದಿನ ವಿಡಿಯೋನ ಚೆಕ್ ಮಾಡ್ಕೊಳ್ಳಿ. ಈಗ ಅನ್ನಭಾಗ್ಯ ಯೋಜನೆಯಲ್ಲಿ ನಿಮಗೆ ಸರಿಯಾಗಿ ಹಣ ಜಮಾ ಆಗ್ತಾ ಇಲ್ಲ. ಸೊ ಈಗ ಸದ್ಯಕ್ಕಂತೂ ನಮಗೆ ನವೆಂಬರ್ ಡಿಸೆಂಬರ್ ತಿಂಗಳ ಹಣ ಈಗ ಫೆಬ್ರವರಿ ತಿಂಗಳ ಸಮೀಪ ಬಂತು, ಈಗ ಜಮಾ ಆಗ್ತಾ ಇದೆ ಆ ತಿಂಗಳದು. ಸೊ ಹೀಗಾಗಿ ಬಹಳಷ್ಟು ಪೆಂಡಿಂಗ್ ಉಳಿತಕ್ಕಂಥದ್ದು. ಇನ್ನೊಂದು, ಮಹಿಳೆಯರು ಅನ್ನಭಾಗ್ಯ ಯೋಜನೆಯಲ್ಲಿ ಹಣ ಜಮಾ ಆಗೋದು ಅಥವಾ ಇಲ್ವೋ ಇದ್ರ ಬಗ್ಗೆ ಯಾರು ಚರ್ಚೆನೆ ಮಾಡೋದಿಲ್ಲ. ಒಟ್ಟಾರೆಯಾಗಿ ಗೃಹಲಕ್ಷ್ಮಿ ಯೋಜನೆ ದೊಡ್ಡ ಅಮೌಂಟ್ ಅಲ್ವಾ, ಸೊ ಅದನ್ನ ಜಮಾ ಆದ್ರೆ ಸಾಕು ನಮಗಂತ ಹೇಳ್ಬಿಟ್ಟು ಕಾಯ್ತಾ ಇರುವಂತದ್ದು. ಈಗ ಬಹಳಷ್ಟು ಮಹಿಳೆಯರು ಏನ್ ಮಾಡ್ತೀರಿ, ಅನ್ನಭಾಗ್ಯ ಯೋಜನೆಯಲ್ಲಿ ಜಮಾ ಆಗ್ಲಿಲ್ಲ ಅಂದ್ರೆ ಇರ್ಲಿ ಬಿಡಿ ಅಂತ ಹೇಳ್ಬಿಟ್ಟು ಬಿಟ್ಟು ಬಿಡ್ತಾ ಇದ್ರಿ. ಸೊ ಅಲ್ಲಿ 6 ಜನ ಇದ್ದ ಮಹಿಳೆಯರಿಗೆ ಒಂದೊಂದು ತಿಂಗಳದು ಒಂದೊಂದು ಸಾವಿರ ರೂಪಾಯಿ ಜಮಾ ಆಗತ್ತೆ. 5 ಜನ ಇದ್ದ ಮಹಿಳೆಯರಿಗೆ, ಆ ಮನೆಯಲ್ಲಿ 5 ಜನ ಇದ್ದ ಸದಸ್ಯರಿಗೆ, ಸಾರಿ ಸದಸ್ಯರಿದ್ದ ಒಂದು ನಿಮ್ಮ ಮನೆಯಲ್ಲಿ ಎಷ್ಟು ಜನ ಸದಸ್ಯರಿರ್ತೀರಿ, ಸೊ ಅದರ ಮೇಲೆ ನಿಮಗೆ ಜಮಾ ಆಗ್ತಕ್ಕಂಥದ್ದು. ಈಗ 6 ಜನ ಇದ್ದ ಒಂದು ಸದಸ್ಯರಿದ್ದ ಒಂದು ಮನೆಗೆ 1020 ರೂಪಾಯಿ ಜಮಾ ಆಗತ್ತೆ. 2 ತಿಂಗಳದ್ ನಾವು ಪ್ಲಸ್ ಮಾಡ್ಕೊಂಡ್ರೆ 2400 ರೂಪಾಯಿ 40 ರೂಪಾಯಿ ಜಮಾ ಆಗತ್ತೆ. ಅದೇ ರೀತಿಯಾಗಿ 5 ಜನ ಇದ್ದ ಒಂದು ಸದಸ್ಯರಿಗೆ 850 ರೂಪಾಯಿ ಜಮಾ ಆಗತ್ತೆ ಒಂದು ತಿಂಗಳದು. 2 ತಿಂಗಳದು ನಾವು ಇಂಟು ಮಾಡ್ಕೊಂಡ್ರೆ ಟೋಟಲಿ 1700 ರೂಪಾಯಿ, ಅಂದ್ರೆ 1700 ರೂಪಾಯಿ ಹಣ ಜಮಾ ಆಗ್ತಕ್ಕಂಥದ್ದು. ಸೊ ಈ ರೀತಿ ನಿಮಗೆ ಹಣ ಜಮಾ ಆಗತ್ತೆ ವೀಕ್ಷಕರೇ. ಈ ರೀತಿ ನೀವು ಹಣವನ್ನ ಪಡ್ಕೊಳ್ತಾ ಹೋಗ್ತೀರಿ. ಸೊ ನೋಡಿ, ನಿಮ್ಮ ಮನೆಯ ಸದಸ್ಯರ ಆಧಾರದ ಮೇಲೆ ಹಣ ಜಮಾ ಆಗ್ತಾ ಇರತ್ತೆ. 170 ರೂಪಾಯಿ ಒಬ್ಬ ಸದಸ್ಯನಿಗೆ ಇರತ್ತೆ. ಸೊ ನೀವು ಇಂಟು ಮಾಡ್ಕೊಂಡು ನೋಡ್ಕೊಳ್ಳಿ ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇರ್ತೀರಿ. ಸೊ ಅದೇ ರೀತಿ ಹೀಗಾಗಿ ನೀವು ಏನ್ ಮಾಡ್ತೀರಿ, ಸಣ್ಣ ಅಮೌಂಟ್ ಇದೆ ಅಂತ ಹೇಳ್ಬಿಟ್ಟು ಅನ್ನಭಾಗ್ಯ ಯೋಜನೆಯಲ್ಲಿ ಹಣ ಬರದೇ ಇರೋಕೆ ಬಿಡ್ತೀರಿ. ಈಗ ನೋಡಿ, ನವೆಂಬರ್, ಡಿಸೆಂಬರು, ಜನವರಿ ತಿಂಗಳದು ಜಮಾ ಆದ್ರೆ ನಿಮಗೆ ಎಷ್ಟೊಂದು ಹಣ ಜಮಾ ಆಗುತ್ತೆ. ಟೋಟಲಿ 3 ತಿಂಗಳದು ಒಟ್ಟಿಗೆ ಬಂದ್ರೆ ನಿಮಗೆ ಅದೊಂದು ಕಡೆ ಹೆಲ್ಪ್ ಆಗುತ್ತೆ ಅಲ್ವಾ. ಸೊ ಈಗ ಸುಮಾರು 2000 ಸಮೀಪ ಅದು ನಿಮಗೆ ಕಡಿಮೆ ಸದಸ್ಯರಿದ್ರು ಸಹಿತ 2000 ಸಮೀಪನಾದ್ರೂ ನಿಮಗೆ ಹಣ ಜಮಾ ಆಗುತ್ತೆ ಖಂಡಿತವಾಗ್ಲು. ಸೊ ಅಷ್ಟು ಹಣವನ್ನು ನೀವು ಎಲ್ಲೋ ಹೆಲ್ಪ್ ಮಾಡ್ಕೊಳ್ಬೋದು, ಎಲ್ಲೋ ಯೂಸ್ ಮಾಡ್ಕೊಳ್ಬೋದು. ಸೊ ಅದಕ್ಕೋಸ್ಕರ ಅನ್ನಭಾಗ್ಯನೂ ಕೂಡ ನಮಗೆ ಬರಬೇಕಾಗಿರುವಂಥದ್ದು. ಇಲ್ಲಪ್ಪ ಅಂದ್ರೆ ನಮಗೆ ಪದಾರ್ಥಗಳನ್ನ ಕೊಟ್ಟಿದ್ರು ಒಳ್ಳೇದು ರಾಜ್ಯ ಸರ್ಕಾರ. ಅದೇ ರೀತಿಯಾಗಿ ಈ ಒಂದು ಅಕ್ಕಿಯನ್ನ ಕೊಟ್ಟಿದ್ರು ಸಹಿತ ಒಳ್ಳೇದಾಗತ್ತೆ, ಮತ್ತೇನಿಲ್ಲ. ಸೊ ನೋಡೋಣ, ಈ ಒಂದು 18 ಜಿಲ್ಲೆಗಳಿಗಾದ್ರೂ ಹಣ ಬಿಡುಗಡೆ ಆಗ್ತಕ್ಕಂಥದ್ದು. ಇದನ್ನ ನಾನು ನಿಮಗೆ ತಿಳಿಸ್ಕೊಟ್ಬಿಡ್ತೀನಿ. ಸೊ ಸದ್ಯಕ್ಕೆ ನಿಮಗೆ ಹಣ ಹಂತ ಹಂತವಾಗಿ ಜಮಾ ಆಗ್ತಾ ಇದೆ, ಸ್ಪೀಡಾಗಿ ಜಮಾ ಆಗ್ತಾ ಇಲ್ಲ. ನೀವು ಸ್ಪೀಡಾಗಿ ಜಮಾ ಆಗ್ಬೇಕಂದ್ರೆ ಆ ರೀತಿ ಈಗ ಪ್ರೊಸೆಸಿಂಗ್ ನಡೀತಾ ಇಲ್ಲ ವೀಕ್ಷಕರೇ. ಸೊ ಅದಕ್ಕೋಸ್ಕರ ಹಂತ ಹಂತವಾಗಿ ಜಮಾ ಮಾಡ್ತಕ್ಕಂಥದ್ದು. ಇಲ್ಲಿ ನೋಡಿ, ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ, ಉಡುಪಿ, ತುಮಕೂರು, ಚಿತ್ರದುರ್ಗ, ಚಿಕ್ಕಮಗಳೂರು, ಶಿವಮೊಗ್ಗ, ರಾಯಚೂರು, ಚಿಕ್ಕಬಳ್ಳಾಪುರ, ಚಾಮರಾಜನಗರ, ಮೈಸೂರು, ಹಾಸನ, ಗದಗ, ಬಳ್ಳಾರಿ ಈ ಒಂದು ಜಿಲ್ಲೆಗಳಿಗಾದ್ರೂ ಹಣ ಜಮಾ ಆಗ್ತಾ ಇದೆ. ಈ ಒಂದು ಜಿಲ್ಲೆಗಳಲ್ಲಿ ನಿಮ್ಮ ಜಿಲ್ಲೆನೂ ಕೂಡ ಆಗಿದ್ರೆ ಡೆಫಿನೆಟ್ಲಿ ಜಮಾ ಆಗತ್ತೆ. ಆದ್ರೆ ಒಂದ್ ಸ್ವಲ್ಪ ಟೈಮ್ ತಗೊಳತ್ತೆ, ಒಮ್ಮೆಲೆ ಇವತ್ತೇ ಪೂರ್ತಿಯಾಗಿ ಜಮಾ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಇವತ್ತು ಈ ಒಂದು ಜಿಲ್ಲೆದಲ್ಲಿರುವಂತಹ ಒಂದು 10,000 20,000 ಫಲಾನುಭವಿಗಳಿಗೆ ಒಂದು ಜಿಲ್ಲೆಯಲ್ಲಿ ಜಮಾ ಆದ್ರೆ ಇನ್ನು ಒಂದು ಜಿಲ್ಲೆಯಲ್ಲಿ 10,000ದಿಂದ 20,000 ಫಲಾನುಭವಿಗಳಿಗೆ ಜಮಾ ಆಗುತ್ತೆ. ಈ ರೀತಿ ಹಂತ ಹಂತವಾಗಿ ಜಮಾ ಆಗಿ ಆಲ್ಮೋಸ್ಟ್ ಪ್ರತಿಯೊಬ್ಬರಿಗೂ ಕೂಡ ಜಮಾ ಆಗಿ ಕ್ಲಿಯರ್ ಆಗುತ್ತೆ. ಈ ರೀತಿ ಒಂದು ಸ್ವಲ್ಪ ಟೈಮ್ ತಗೊಳುತ್ತೆ, ಇದಕ್ಕೆ ಎಲ್ಲರೂ ಕೂಡ ಸಹಕರಿಸಬೇಕಾಗತ್ತೆ ಅಷ್ಟೇ, ಮತ್ತೇನಿಲ್ಲ. ಸೊ ಇಷ್ಟು ಅಪ್ಡೇಟ್ಸ್ಗಳನ್ನ ನಾನು ಕೊಡಬೇಕಾಗಿತ್ತು, ಕೊಟ್ಟಿದ್ದೀನಿ. ಸೊ ಏನೇ ಕ್ವಶನ್ಸ್ ಕ್ವೈರೀಸ್ ಇದ್ರೂ ಸಹಿತ ಡಿಸ್ಕ್ರಿಪ್ಷನಲ್ಲಿ Instagram ಲಿಂಕ್ ಇರುತ್ತೆ, ಸೊ ಅಲ್ಲಿಂದ ನನಗೆ ಕಾಂಟ್ಯಾಕ್ಟ್ ಮಾಡ್ಕೊಳ್ಬೋದು. ಏನೇ ಬೇರೆ ಬೇರೆ ಯೋಜನೆಗಳ ಬಗ್ಗೆ ಮಾಹಿತಿ ಕೇಳೋದಿದ್ರು ಸಹಿತ ನನಗೆ ಅಲ್ಲಿ ಮೆಸೇಜ್ ಮಾಡಿ. ಆದರೆ ಮುಖ್ಯವಾಗಿ ನಮ್ಮ Instagram ಗೆ ಫಾಲೋ ಮಾಡಿರಬೇಕು. ನಮ್ಮ Instagram ನ ಬಯೋದಲ್ಲಿ ಒಂದು ಗ್ರೂಪ್ ಇದೆ, ನಮ್ಮ ಗ್ರೂಪು, ಅದಕ್ಕೆ ಜಾಯ್ನ್ ಆದರೆ ನಮ್ಮ ಫ್ಯಾಮಿಲಿ ಮೆಂಬರ್ಸ್ಗಳಲ್ಲಿ ಒಬ್ಬರಾಗ್ತೀರಿ. ದಿನನಿತ್ಯ ಬರುವಂತಹ ಅಪ್ಡೇಟ್ಸ್ಗಳು ಅಲ್ಲಿ ನಿಮಗೆ ಸಿಗ್ತಾ ಇರುತ್ತೆ, ಶೇರ್ ಮಾಡ್ತಾ ಇರ್ತೀನಿ, ಅಲ್ಲಿಂದ ನೋಡ್ಕೊಳ್ಬೋದು, ತಿಳ್ಕೊಳ್ಬೋದು. ಈ ಒಂದು ಅಪ್ಡೇಟ್ ನಿಮ್ಗೆ ಕ್ಲಿಯರ್ ಆಗಿ ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿ ಒಂದು ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.